ಬದುಕು ಸಾರ್ಥಕ ಎನಿಸುವುದು ಯಾವಾಗ? Doctor A P J Abdul Kalam ವೈಮಾನಿಕ ತಂತ್ರಜ್ಞಾನದಲ್ಲಿ ಪದವಿ ಪಡೆದವರು. ಇಸ್ರೋ ಮತ್ತು ಡಿಆರ್ಡಿಒಗಳ ಮುಖ್ಯಸ್ಥರಾದವರು. ಅನೇಕ ರಾಕೆಟ್ಗಳನ್ನು ಯಶಸ್ವಿಯಾಗಿ ಹಾರಿಸಿದವರು. ಪ್ರಖ್ಯಾತ ವಿಜ್ಞಾನಿ ಕೂಡ. ಮೂವತ್ತು ವಿಶ್ವವಿದ್ಯಾಲಯಗಳಿಂದ ಗೌರವ ಡಾಕ್ಟರೇಟ್ ಪಡೆದಿದ್ದಾರೆ. ಭಾರತದ ಅತ್ಯುನ್ನತ ಗೌರವಗಳಾದ ಪದ್ಮಭೂಷಣ, ಪದ್ಮವಿಭೂಷಣ ಹಾಗೂ ಭಾರತರತ್ನ ಪದವಿಗಳನ್ನೂ ಪಡೆದಿದ್ದಾರೆ. ಭಾರತದ ರಾಷ್ಟ್ರಪತಿಯೂ ಆಗಿದ್ದಾರೆ. ಇವರನ್ನು ನಿಮ್ಮ ಬದುಕು ಸಾರ್ಥಕ ಎನಿಸಿದ ಕ್ಷಣ ಯಾವುದು ಎಂದು ಕೇಳಲಾಯಿತು. ಬಹುಜನ ನಿರೀಕ್ಷಿಸಿದ್ದು ಗೌರವ ಡಾಕ್ಟರೇಟ್ ಪಡೆದಿದ್ದನ್ನೋ, ಇಸ್ರೋದ ರಾಕೆಟ್ ಯಶಸ್ವಿಯಾಗಿ ಉಡಾಯಿಸಿದ್ದನ್ನೋ ಅಥವಾ ರಾಷ್ಟ್ರಪತಿಯಾಗಿ ಅಧಿಕಾರ ಸ್ವೀಕರಿಸಿದ ಕ್ಷಣವನ್ನೋ ಹೇಳುತ್ತಾರೆಂದು ನಿರೀಕ್ಷಿಸಿದ್ದರು. ಆದರೆ ಅಬ್ದುಲ್ ಕಲಾಂ ಅವರು ನೀಡಿದ ಉತ್ತರ ಅತಿ ಆಶ್ಚರ್ಯಕರವಾಗಿತ್ತು. ಆ ಘಟನೆ ಹೀಗಿದೆ. ಒಮ್ಮೆ ನಾನು ಹೈದರಾಬಾದಿನ ನಿಜಾಂ ಆಸ್ಪತ್ರೆಯ ಪೋಲಿಯೋ ಪೀಡಿತ ಮಕ್ಕಳ ವಿಭಾಗಕ್ಕೆ ಹೋಗಿದ್ದೆ. ಈ ಮಕ್ಕಳ ಕಾಲುಗಳು ನಿರ್ಬಲವಾಗಿರುತ್ತವೆ. ಅವರು ನಡೆಯುವುದಕ್ಕಾಗಿ ಕಾಲಿಗೆ ಲೋಹದ ಕ್ಯಾಲಿಪರ್ಸ್ಗಳನ್ನು ಹಾಕಿಕೊಂಡಿರುತ್ತಾರೆ. ಮೂರು ಕೆಜಿ ತೂಕದ ಈ ಕ್ಯಾಲಿಪರ್ಸ್ಗಳು ಅವರು ಕಾಲುಗಳನ್ನು ಎಳೆದೆಳೆದು ಹಾಕುವ ಕಷ್ಟಕ್ಕೆ ಒಳಪಡಿಸುತ್ತವೆ. ವೈದ್ಯಾಧಿಕಾರಿಗಳು ಈ ನಮ್ಮ ರೋಗಿಗಳ ನೋವನ್ನು ನಿವಾರಿಸಲು ಸಾಧ್ಯವೇ ಎಂದು ಕೋರಿದರು. ನಾನು ಅಲ್ಲಿಂದ ನೇರವಾಗಿ ಇಸ್ರೋದ ಪ್ರಯೋಗಾಲಯಕ್ಕೆ ಬಂದೆ. ತಂತ್ರಜ್ಞರಿಗೆ ಈ ಸಮಸ್ಯೆಯನ್ನು ವಿವರಿಸಿದೆ. ನಾವೆಲ್ಲ ಮೂರು ವಾರಗಳ ಕಾಲ ಬಿಡುವಿಲ್ಲದ ಹಾಗೆ ದುಡಿದೆವು. ರಾಕೆಟ್ ತಯಾರಿಕೆಯಲ್ಲಿ ಉಪಯೋಗಿಸುವ ಒಂದು ವಿಶಿಷ್ಟ ಪದಾರ್ಥದಿಂದ ಹೊಸ ಕ್ಯಾಲಿಪರ್ಸನ್ನು ತಯಾರು ಮಾಡಿದೆವು. ಈ ಹೊಸ ಕ್ಯಾಲಿಪರ್ಸ್ ಲೋಹಕ್ಕಿಂತ ಹೆಚ್ಚು ಬಲಿಷ್ಠವಾಗಿತ್ತು. ಆದರೆ ತೂಕ ಮಾತ್ರ ಕೇವಲ ಮುನ್ನೂರು ಗ್ರಾಂ. ಮತ್ತೆ ಹೈದರಾಬಾದಿನ ಆಸ್ಪತ್ರೆಗೆ ಹೋದೆವು. ಮಕ್ಕಳ ಕಾಲಿಗೆ ಹೊಸ ಕ್ಯಾಲಿಪರ್ಸನ್ನು ತೊಡಿಸಿದೆವು. ಇದುವರೆವಿಗೆ ಮೂರು ಕೆಜಿ ತೂಕದ ಕ್ಯಾಲಿಪರ್ಸ್ಗಳನ್ನು ಹೊತ್ತು ನಡೆಯಲಾಗದೆ ಬಳಲುತ್ತಿದ್ದ ಮಕ್ಕಳು ಈಗ ಕೇವಲ ಮುನ್ನೂರು ಗ್ರಾಂನಷ್ಟು ಹಗುರವಾದ ಕ್ಯಾಲಿಪರ್ಸ್ಗಳನ್ನು ಹಾಕಿಕೊಂಡು ನಲಿದಾಡುತ್ತಿದ್ದರು. ಮಕ್ಕಳಿಗೆ ಆನಂದವೂ ಆನಂದ. ಮಕ್ಕಳ ಕಷ್ಟ ನಿವಾರಣೆಯಾದದ್ದರಿಂದ ಅವರ ಕಣ್ಣಲ್ಲೂ, ಅವರ ತಂದೆ ತಾಯಿಗಳ ಕಣ್ಣಲ್ಲೂ ಹಾಗೂ ವೈದ್ಯಾಧಿಕಾರಿಗಳ ಕಣ್ಣಲ್ಲೂ ಆನಂದ ಬಾಷ್ಪ ಸುರಿಯುತ್ತಿತ್ತು. ಅವರ ಕಣ್ಣೀರು ನೋಡಿ ನನಗೂ ಕಣ್ಣೀರು ಬಂತು. ನನ್ನ ಬದುಕಿನ ಸಾರ್ಥಕ ಕ್ಷಣ ಅದು. ನಾವು ಏನನ್ನೋ ಗಳಿಸಿದಾಗ, ಪದವಿ ಪಡೆದಾಗ, ಪ್ರಶಸ್ತಿ ಸ್ವೀಕರಿಸಿದಾಗ ನಮಗೆ ಸಂತೋಷವಾಗಬಹುದು. ಆದರೆ ಬದುಕು ಸಾರ್ಥಕ ಎನಿಸುವುದು ಮತ್ತೊಬ್ಬರ ಕಷ್ಟವನ್ನ ನಿವಾರಣೆ ಮಾಡಿದ ಕ್ಷಣದಲ್ಲಿ. ನಮ್ಮ ಜೀವನದಲ್ಲೂ ಇಂತಹ ಬದುಕು ಸಾರ್ಥಕ ಎನ್ನುವ ಕ್ಷಣಗಳು ಬಂದಿವೆಯೇ? ಇಂದು ನಮ್ಮನ್ನು ಯಾರಾದರೂ ಇದೇ ಪ್ರಶ್ನೆ ಪಟ್ಟೆಂದು ಕೇಳಿದರೆ ನಾವು ಥಟ್ಟೆಂದು ಕೊಡಬಹುದಾದ ಉತ್ತರ ಸಿದ್ಧವಿದೆಯೇ?
ಈ ರೀತಿಯ ಸ್ಫೂರ್ತಿದಾಯಕ ವಿಡಿಯೋಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ನಿಮ್ಮವರೊಂದಿಗೆ ಹಂಚಿಕೊಳ್ಳಿ. Kshana Hottu Aani Muttu ಪುಸ್ತಕವು ಭಾಗ ಒಂದರಿಂದ ಹದಿನಾಲ್ಕರವರೆಗೆ ಲಭ್ಯವಿದೆ. ಪುಸ್ತಕದ ಪ್ರತಿಗಳಿಗಾಗಿ ಕೆಳಗಿರುವ ವಾಟ್ಸ್ಆಪ್ ಸಂಖ್ಯೆಯನ್ನು ಸಂಪರ್ಕಿಸಿ. ವಾಟ್ಸ್ಆಪ್ ಸಂಖ್ಯೆ ಒಂಬತ್ತು ಸೊನ್ನೆ ಮೂರು ಆರು ಐದು ಐದು ನಾಲ್ಕು ಎಂಟು ಎರಡು ಒಂಬತ್ತು.